ಸರಗಳ್ಳರ ಬಂಧನ. ನೆಲಮಂಗಲ ಟೌನ್ ಪೊಲೀಸರ ಕಾರ್ಯಾಚರಣೆ. ಮೂವರು ಕುಖ್ಯಾತ ಸರಗಳ್ಳರ ಬಂಧನ. ಶಿವಕುಮಾರ್, ಅಶೋಕ್, ಸಂತೋಷ್ ಬಂಧಿತರು. ಹದಿನೆಂಟು ಲಕ್ಷ ಮೌಲ್ಯದ ಚಿನ್ನಾಭರಣ, ಟಿವಿ, ಲ್ಯಾಪ್ಟಾಪ್, ಎರಡು ಬೈಕ್ ವಶ. ನೆಲಮಂಗಲ ಸಿಪಿಐ ರಾಕೇಶ್ ನೇತೃತ್ವದ ತಂಡದ ಕಾರ್ಯಾಚರಣೆ. ಸಾಕಷ್ಟು ಪ್ರಕರಣದಲ್ಲಿ ವಿವಿಧ ಪೊಲೀಸ್ ಠಾಣೆಯಲ್ಲಿ ಬೇಕಾಗಿದ್ದ ಆರೋಪಿಗಳು. ಬೆಂಗಳೂರು ಗ್ರಾಮಾಂತರ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಹೇಳಿಕೆ. Abdul Hafeez, news eighty one Kannada, Nelamangala.
ಇಲ್ಲ, ಆ ಕಡೆ ಹೋಗೋಣ ಎಲ್ಲರೂ.
ಅಣ್ಣ, ಆ ಕಡೆಗೆ ಹೋಗ್ಬಿಡೋದು ನಡೀರಿ, ಈ ಕಡೆಗೆ ನಿಲ್ಸ್ಕೊಣ. ಅಣ್ಣ ಅಣ್ಣ ಒಂಚೂರು ಬಸ್ ಬಿಸಿ. ಈ ಕಡೆ, ಈ ಕಡೆ ಸರ್. ಹಾಂ ಸರ್. ಅಂಕಲ್, ಒಂಚೂರು ಹಿಂದೆ ಫೋನ್ ಎತ್ಕೊಳ್ಳಿ. ಫೋನ್ ಫೋನ್ ಹಿಂದೆ
ಹಿಂದಕ್ಕೆ ಬೈ, ಹಿಂದಕ್ಕೆ.
ಸರ್. ಈ ಕಡೆ, ಈ ಕಡೆ. ಓಕೆ, ಇದೆಯಾ?
ಬೆಂಗಳೂರು ಜಿಲ್ಲೆಯ ನೆಲಮಂಗಲ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇಲ್ಲಿಯ ಠಾಣೆ ಇನ್ಸ್ಪೆಕ್ಟರ್ ರಾಕೇಶ್ ಮತ್ತು ಅವರ ನೇತೃತ್ವದಲ್ಲಿ ಅಪರಾಧ ತಂಡ ಒಟ್ಟು ಒಂದು ಮೂರು ಆ, ಬೇರೆ ಬೇರೆ ಆ, ಕಳ್ಳತನ ಮತ್ತು ಚೈನ್ ಸ್ನ್ಯಾಚಿಂಗ್ ಮಾಡುವಂತ ಗ್ಯಾಂಗ್ಗಳನ್ನ ಪತ್ತೆ ಮಾಡಿ ಅವರಿಂದ ಒಟ್ಟು ಹದಿನೆಂಟು ಲಕ್ಷ ಮೌಲ್ಯದ ಇನ್ನೂರ ಇಪ್ಪತ್ತೆಂಟು ಗ್ರಾಂ ಚಿನ್ನ ಮತ್ತು ಲ್ಯಾಪ್ಟಾಪ್, ಟಿವಿ, ಬೈಕ್ ಸೇರಿದಂತೆ ಆ, ಅನೇಕ ವಸ್ತುಗಳನ್ನ ವಶಪಡಿಸಿಕೊಂಡಿದ್ದಾರೆ. ಇದರಲ್ಲಿ ಪ್ರಮುಖ ಪ್ರಕರಣ ಒಂದು ಚೈನ್ ಸ್ನ್ಯಾಚಿಂಗ್ ಪ್ರಕರಣದಲ್ಲಿ ನೆಲಮಂಗಲ ಶಹರ ವ್ಯಾಪ್ತಿಯಲ್ಲಿ ದಾಖಲಾಗಿತ್ತು. ಆ ಒಂದು ಪ್ರಕರಣದಲ್ಲಿ ನಮ್ಮ ಕ್ರೈಮ್ ತಂಡ ತಾಂತ್ರಿಕ ವಿಧಾನಗಳನ್ನು ಅನುಸರಿಸಿ ಆರೋಪಿತನನ್ನು ಗುರುತಿಸಿ ಆತನನ್ನು ಅರೆಸ್ಟ್ ಮಾಡಿ, ಆತ ಮತ್ತು ಆತನ ಜೊತೆ ಒಬ್ಬ ಕಾನೂನು ಸಂಘರ್ಷಕ್ಕೊಳಗಾದ ಬಾಲಕ ಇಬ್ಬರು ಸೇರ್ಕೊಂಡು ಸುಮಾರು ಹತ್ತು ಚೈನ್ ಸ್ನ್ಯಾಚಿಂಗ್ ಕೇಸ್ಗಳನ್ನ ಆ, ಮಾಡಿದ್ರು ಇತ್ತೀಚಿನ ದಿನಗಳಲ್ಲಿ. ಅವರ ಮೇಲೆ ಆ, ಪ್ರಮುಖ ಆರೋಪಿ ಏನು ಶಿವಕುಮಾರ್ ಅಂತಿದ್ದಾನೆ, ಆತನ ಮೇಲೆ ಸುಮಾರು ಇಪ್ಪತ್ತೆರಡು ಪ್ರಕರಣಗಳು ಹಿಂದೆ ಬೆಂಗಳೂರು ಸಿಟಿ ಮತ್ತು ಸುತ್ತಮುತ್ತಲಿನ ಠಾಣೆಗಳಲ್ಲಿ ದಾಖಲಾಗಿತ್ತು. ಅದೇ ರೀತಿ ನಮ್ಮ ಬೆಂಗಳೂರು ಆ, ಮತ್ತು ರಾಮನಗರ ಜಿಲ್ಲೆ ಮತ್ತು ಬೆಂಗಳೂರು ಸಿಟಿ ಹೀಗೆ ಅನೇಕ ಆ, ಠಾಣೆಗಳಲ್ಲಿ ಒಟ್ಟು ಹತ್ತು ಕೇಸ್ಗಳನ್ನ ಇವರು ಮಾಡಿದ್ದ ಒಪ್ಪಿಕೊಂಡು ಅದರಲ್ಲಿ ಐದು ಕೇಸುಗಳಲ್ಲಿ ಈಗಾಗಲೇ ನಾವು ಆ ಮಾಲನ್ನು ವಶಪಡಿಸಿಕೊಂಡಿದ್ದೀವಿ. ಇನ್ನು ಐದು ಕೇಸುಗಳ ಮಾಲನ್ನ ಆ, ಅವರು ಎಲ್ಲಿ ಡಿಸ್ಪೋಸ್ ಮಾಡಿದ್ದಾರೆ ಅಲ್ಲಿಂದ ವಶಪಡಿಸಿಕೊಳ್ಳುವುದು ಈಗ ಪೆಂಡಿಂಗ್ ಇದೆ. ಆ ಒಂದು ಪ್ರಕ್ರಿಯೆ ಈಗ ನಡೀತಾ ಇದೆ.
ಸರ್ ಸರ್ ಅದೇ ಕೊಳಚೆ ಇದು ನಕ್ಲೆಸ್ಸು, ಕಿವಿ ಸೆಟ್ ಒಂದು ಹನ್ನೆರಡು ಗ್ರಾಮು, ಆಮೇಲೆ ನಕ್ಲೆಸ್ ಒಂದು ಇಪ್ಪತ್ತೇಳು ಗ್ರಾಮು, ಆಮೇಲೆ ಉಂಗುರ ಒಂದು ಆರೂವರೆ, ಇನ್ನೊಂದು ಉಂಗುರ ನಾಲ್ಕು, ಇನ್ನೊಂದು ಉಂಗುರ ಮೂರು, ಒಂದು ಹದಿನೈದು ಸಾವಿರ ದುಡ್ಡು ಸಾರು. ಎಲ್ಲ ಬೀಗ ಒಡೆದು ಲಾಕರ್ ಒಡೆದು ಎಲ್ಲ ತಗೊಂಡು ಹೋಗ್ಬಿಟ್ಟಿದ್ರು ಸರ್. ಬಂದು ನಮಗೆ ಹಾರ್ಟ್ ಹಾರ್ಟ್ ಅಟ್ಯಾಕ್ ಆದಂಗೆ ಆಗ್ಬಿಡ್ತು. ಆಮೇಲೆ ಎಲ್ಲ ಬಂದ್ಬಿಟ್ರು. ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಎಲ್ಲ ಇದು ಮಾಡಿ ಎಲ್ಲ ಇದು ತಗೊಂಡು ಜೀಪ್ ತಗೊಂಬಂದು ಎಲ್ಲ ಇದು ಮಾಡಿ ಅವಾಗ ಕಂಪ್ಲೇಂಟ್ ಮಾಡಿ ನಾವು ಹುಡುಕಿ ಕೊಡ್ತೀವಮ್ಮ, ನೀವು ಭಯ ಪಡ್ಬೇಡ್ರಿ, ಟೆನ್ಷನ್ ತಗೊಂಬೇಡ್ರಿ ಸರ್. ಮೂರ್ ನಾಲ್ಕು ತಿಂಗಳಿಂದ ತಿರುಗಿ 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 ಇವಾಗ ಏನೋ ಒಂದು ನೆಮ್ಮದಿ ಅಂತ ಸಿಕ್ಕಿದೆ ಅಂತ ಕರ್ದವ್ರೆ. ಏನೋ ನೋಡ್ಬೇಕು ಸರ್, ನೆಮ್ಮದಿ. Thank ಅವರಿಗೆ, ಧನ್ಯವಾದಗಳು.
ಅವ್ರು ಕಳ್ತನ ನೀವು ಎಲ್ಲಿ ಹೋಗಿದ್ರಿ?
ನಾವು ಸರ್ ಗ್ಯಾಸ್ ಆಫೀಸಿಗೆ ಬಂದಿದ್ದೇವೆ ಸರ್. ಹಗಲತ್ತು ಹನ್ನೊಂದು ಮುಕ್ಕಾಲಾಗ ಬಂದ್ವಿ, ಹನ್ನೊಂದು ಮುಕ್ಕಾಲಾಗ ಬಂದ್ವಿ. ಹನ್ನೆರಡು ಗಂಟೆ ಒಂದ್ ಸ್ವಲ್ಪ ಲೇಟ್ ಆಯ್ತು, ರೆಗ್ಯುಲೇಟರ್ ಎಲ್ಲ ಚೇಂಜ್ ಮಾಡಿಸ್ಕೊಂಡು. ಅದನ್ನ ಚೇಂಜ್ ಮಾಡಿಸ್ಕೊಂಡು ಬರುವಾಗ ಅಲ್ಲಿ ಆಶ್ರಮ ಅಂತ ಇದೆ, ಅಶ್ವಿಗುಂಟೆ ಬ್ರಿಡ್ಜ್ ಇದೆ ನೋಡಿ, ಚೌಡೇಶ್ವರಿ ಹೋಟ್ಲು ಅದೆಂತದ್ದು. ಆಮ್ಯಾಗ ಹೋಗುವಾಗೆಲ್ಲ ಅರ್ಧ ಗದ ಆಗಿತ್ತು, ಎಲ್ಲ ಅಳ್ಬಿಟ್ಟಿದ್ರು ಸರ್. ಎಲ್ಲ ಬೀಗು ಒಳಗಡೆ ಲಾಕರ್ ಎಲ್ಲ ಒಡೆದು ಹಿಂಗ ಆಗೋಯ್ತು ಸರ್.
ಈಗ ಸಿಕ್ಕಿದೆ, ಪೊಲೀಸ್ ಅವ್ರು ಏನ್ ಹೇಳ್ತಾರೆ?
Thanks sir. ಅವರು ಏನೋ ಇದ್ದಿದ್ರಾಗಿ ಕೊಟ್ಟಾರೆ ಹುಡುಕಿ, ಅವ್ರ ಧನ್ಯವಾದಗಳು. ಅವ್ರ ಚುನಾವಣೆ ಆಗಿರ್ತೀವಿ ನಾವು.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.